ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳಣ್ಣ.
ಅಣ್ಣದೊಂದು ಓಲ್ಡ್ ಸೇಪ್ದು ಬೊಲೆರೋ ಪಿಕಪ್ ಇದು.
ಹೌದಣ್ಣ.
ಮಹೇಂದ್ರ.
ಹಾ, double top.
Double top. ಮಾಡಲ್ ಎಷ್ಟಿದು?
ಹನ್ನೊಂದು ಎಂಡ್ ಐತಣ್ಣ, ಹನ್ನೊಂದು ಎಂಡ್.
ಹನ್ನೊಂದು ಎಂಡಿಂಗ್.
ಡಿಸೆಂಬರ್ ತಿಂಗಳನ್ಯಾಗ ಎಂಡಿಗೆ.
ಓನರು?
ಫಸ್ಟ್.
ಫಸ್ಟ್ ಓನರ್ ಐತೆ ಇನ್ನ?
ಹಾ, ಫಸ್ಟ್ ಓನರ್, ಸೂಪರ್ ಗಾಡಿ ಐತಿ.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಲ್ಲ ರನ್ನಿಂಗ್ ಅದ. ಇನ್ನ ಇನ್ನೂ ಮೂರುವರೆ ನಾಲ್ಕು ನಾಲ್ಕು ತಿಂಗಳು ಅದ. ಮೂರುವರೆ ಮೂರು ಮೂರುವರೆ ತಿಂಗಳು.
ಓಕೆ ಓಕೆ ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ? ಮೂರು ತಿಂಗಳು ತಿಂಗಳು
ಹಾ, ಎಲ್ಲ ರನ್ನಿಂಗ್ ಅದ. ಇನ್ನ ಮೂರ್ ಮೂರ್ ತಿಂಗಳು, ಮೂರುವರೆ ತಿಂಗಳು ರನ್ನಿಂಗ್ ಐತೆ ಎಲ್ಲ.
ಇದು ಲೋನ್ ಗೀನ್ ಏನಿರುತ್ತೆ ಇಲ್ಲ ತಾನೆ ಗಾಡಿ ಮೇಲೆ?
ಏನಿಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದ್ ಎರಡು ಎರಡು ಆಗ್ಯದ ಅಣ್ಣ. ಎರಡು ಮ್ಯಾಲ ಒಂದ್ ಹತ್ತು ಹದಿನೈದು ಚಿಲ್ಲರ್ ಆಗಿದೆ. ಎರಡು ಐದೇನ್ ಎಷ್ಟು ಆಗೈತಿ ನೋಡಿಲ್ಲ ನಾನು.
ಹೌದಾ?
ಹಾ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಸೂಪರ್ ಐತೆ ಅಣ್ಣ ಎಲ್ಲ ಇಂಜನ್, ಫಸ್ಟ್ ಕ್ವಾಲಿಟಿ.
ಹ್ಮ್ ಹ್ಮ್ ಯಾವ್ದಿದು ಪಿಕಪ್ ಅಲ್ಲಿ?
ಫಸ್ಟ್ ಓನರ್. ಇದೆ one point three.
One point three.
ಹಾ, ಒನ್ ಪಾಯಿಂಟ್ ತ್ರೀನೇ.
ಪವರ್ ಸ್ಟೇರಿಂಗ್ ಬರ್ತದೆ ಇದು?
ಸಾದಾ ಸ್ಟೇರಿಂಗ್.
ನಾರ್ಮಲ್?
ಹಾ, ನಾರ್ಮಲ್ ಸಾದಾ ಸ್ಟೇರಿಂಗ್.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾ, ಎಲ್ಲ ಚೆನ್ನಾಗದ. ಐದಕ್ಕೆ ಐದು ಕೇಸಿಂಗ್ ಅದಾವ.
ಹ್ಮ್
ಒಂದ ಐವತ್ತು ಪರ್ಸೆಂಟ್, ಐವತ್ತು ಅರವತ್ತು ಪರ್ಸೆಂಟ್ ಅದ.
ಓಕೆ.
ಅರ್ಧ.
ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ರೀಪೇಂಟ್ ಆಗಿದೆ ಅಣ್ಣ.
ರೀಪೇಂಟ್ ಆಗಿದೆಯಾ?
ಹಾ, ರೀಪೇಂಟ್ ಆಗಿದೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇಲ್ಲೇ ಬಿಜಾಪುರ ಅಣ್ಣ.
ಬಿಜಾಪುರ.
ಹಾ.
ಯಾವುದು ಲೋಕಲ್ ಏರಿಯಾನ ಹೊರಗಡೆ ಆಯ್ತಾ?
ಇಲ್ಲಿ ಲೋಕಲ್ ಅಣ್ಣ.
ಲೋಕಲ್ ಇದೆಯಾ?
ಹಾ.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಮೂರು ತೊಂಬತ್ತಣ್ಣ.
ಮೂರು ಲಕ್ಷ ತೊಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹಾ.
ಒನ್ ಪಾಯಿಂಟ್ ತ್ರೀ ಪಿಕಪ್ ಅಲ್ಲ?
ಹಾ, ಒನ್ ಪಾಯಿಂಟ್ ತ್ರೀ ಪಿಕಪ್.
ಮಾಡಲು ಎರಡು ಸಾವಿರದ?
ಹನ್ನೊಂದು ಅಣ್ಣ, ಎಂಡು.
ಎರಡು ಸಾವಿರದ ಹನ್ನೊಂದು ಎಂಡಿಂಗ್. ಓನರ್ ಸಿಂಗಲಾ?
ಹಾ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ಮೂರು ಮೂರು ತಿಂಗಳೈತೆ.
ಹಾ, ಇನ್ನೂ ಮೂರು ಮೂರು ತಿಂಗಳು.
ಎಷ್ಟು ಹೇಳ್ತೀರಾ ಅಮೌಂಟು?
ಮೂರು ತೊಂಬತ್ತಣ್ಣ.
ಮೂರು ತೊಂಬತ್ತು. ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಹಾ, ಫೈನಲ್ ಏನ್ ಸ್ವಲ್ಪ ಹೆಚ್ಚಕ ಮಾಡಿ ಕೊಡೋದಣ್ಣ. ಏನ್ ಭಾಳ ಏನ್ ಹೇಳಿಲ್ಲ ನಾವು.
ಹ್ಞೂ
ಎಲ್ಲ ಉದ್ದ ಹುಡ್ಡ ಎಲ್ಲ ಹೊಸ ಕಟ್ಸಿದ ಐತಿ ಅದು.
ಹಾಂ
ಎಲ್ಲ ಸೂಪರ್ ಐತಿ.
ಎಷ್ಟು ನೆಗೋಷಿಯಬಲ್ ಮಾಡ್ತೀರಾ ಗಾಡಿದು?
ಅಣ್ಣ?
ಒಂದು ಹತ್ತು ಸಾವಿರ ನೆಗೋಷಿಯಬಲ್ ಮಾಡ್ಕೊಡ್ತೀರಾ ಇದು?
ಹಾ, ಹೆಚ್ಚಕ ಮಾಡಿ ಕೊಡ್ತದಣ್ಣ, ನೋಡ್ಲಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ, ಮಾಡಿ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಹೆಚ್ಚಿಗೆ ಮಾಡೋಣ.
Thank you.
ಹಾ.